ಪಾಲಕರು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವನ್ನ ಕೊಡಬೇಕು: ಅಥಣಿ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿಗಳು. ಪಾಲಕರು ಆದರ್ಶಗಳನ್ನ ಬೆಳೆಸಿಕೊಂಡ್ರೆ ಮಕ್ಕಳು ಅದನ್ನು ನೋಡಿ ಕಲಿತಾರೆ: ಅಥಣಿ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿಗಳು. ಮಕ್ಕಳ ಮನಸ್ಸು ಬಿಳಿ ಹಾಳೆ ಇದ್ದಂತೆ, ನಾವು ಏನು ಬರೆಯುತ್ತೇವೆ ಅದನ್ನ ಕಾಣುತ್ತೇವೆ. ಪಾಲಕರು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಕೊಡಬೇಕು. ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸಬೇಕು. ದೈಹಿಕ ಆರೋಗ್ಯ, ಮಾನಸಿಕವಾಗಿ ನೆಮ್ಮದಿ ಇರುವವನೇ ನಿಜವಾದ ಶ್ರೀಮಂತ ಅಂತ ಅಥಣಿಯ ಗಚ್ಚಿನ ಮಠದ ಪೀಠಾಧಿಪತಿ ಶಿವಬಸವ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಪಟ್ಟಣದ ರೈನ್ಬೋ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಜನವರಿ 30ರಂದು ಗುರುವಾರ ಸಂಜೆ 7 ಗಂಟೆಗೆ ನಡೆದಂತಹ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಮುಖ್ಯ ಅತಿಥಿ ಸ್ಥಾನ ವಹಿಸಿ ಮಾತನಾಡಿದ ವಿಶ್ರಾಂತ ಪ್ರಾಚಾರ್ಯ ವಿದ್ವಾಂಸ ಡಾಕ್ಟರ್ VS ಮಾಳಿಯವರು, ಶಾಲಾ ಕಾಲೇಜುಗಳಲ್ಲಿ ಬೆಸ್ಟ್ ಬಾಯ್, ಬೆಸ್ಟ್ ಗರ್ಲ್ ಎಂದೆನಿಸಿಕೊಳ್ಳುವ ವಿದ್ಯಾರ್ಥಿಗಳು ಕೊನೆಯವರೆಗೂ ಬೆಸ್ಟ್ ಆಗಿ ಉಳಿಯಬೇಕು. ಹೆತ್ತ ತಂದೆ ತಾಯಿಗಳು ಅದನ್ನೇ ಬಯಸ್ತಾರೆ. ತಂದೆ ತಾಯಿಗಿಂತ ಮಗ ದೊಡ್ಡ ಆಗಬೇಕು, ತಂದೆ ತಾಯಿಗಳಿಗೆ ದೊಡ್ಡ ಹೆಸರು ಬರಬೇಕು ಅಂತ ತಂದೆ ತಾಯಿಗಳು ಆಸೆ ಪಡ್ತಾರೆ. ತಂದೆ ತಾಯಿಗಳ ಮುಂದೆ ಮಕ್ಕಳು ದೊಡ್ಡವರಾಗಿ ಬೆಳಿಬೇಕು, ಗುರುಗಳ ಮುಂದೆ ಶಿಷ್ಯರು ದೊಡ್ಡವರಾಗಬೇಕು, ರಾಜನ ಮುಂದೆ ಮಹಾರಾಜರು ದೊಡ್ಡವರಾಗಬೇಕು ಅಂತ ಸಂದರ್ಭದಲ್ಲಿ ಅವರು ಹೇಳಿದರು. ಹಿಪ್ಪರಗಿಯ ಸಂಗಯ್ಯನ ಮಠದ ಪೀಠಾಧಿಪತಿ ಸದ್ಗುರು ಪ್ರಭುಜಿ ಮಹಾರಾಜರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ CB Kulagod ಅವರು ಅಧ್ಯಕ್ಷತೆ ವಹಿಸಿದರು. ವೇದಿಕೆಯ ಮೇಲೆ ಪುರಸಭೆ ಸದಸ್ಯ ಮಹಾವೀರ ಕುರಾಡೆ, ಸಂಸ್ಥೆಯ ಉಪಾಧ್ಯಕ್ಷ ಪ್ರಕಾಶ್ ಆದಪಗೋಳ್, ಉದ್ಯಮಿ ಗಿರಿಗೌಡ ಪಾಟೀಲ್, ಪ್ರಾಚಾರ್ಯ ಶಿವಾನಂದ ಮರನೂರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ MK Bilgi, ಪ್ರಾಚಾರ್ಯ PC Kambar, Siddanna Siddappa ಬಾಬಣ್ಣವರು, ಮುಖ್ಯೋಪಾಧ್ಯಾಯ SS Madale, PG Kulagoda, Uday Idaraguchi, Shivalinga Yaradatti, Maruti Godi, Ilahi Kagwad, Chandru Lamani, Baba Saheb Patil, Yamanappa ಬಾಬಣ್ಣವರಿದ್ದರು. ಮಹೇಶ್ ಸತ್ತಿಗೇರಿ ಹಾಗೂ ಸುಲೋಚನಾ ಯರಡತ್ತಿ ಸ್ವಾಗತಿಸಿದರು. ಪ್ರಜ್ವಲ ಭಜಂತ್ರಿ ಹಾಗೂ ತೇಜಸ್ವಿನಿ ಮೇತ್ರಿ ಅವರು ಪರಿಚಯಿಸಿದರು. ಶಿಕ್ಷಕಿ ಅನಿತಾ ನಾಯಕ, ವಿದ್ಯಾ ಹೊಸಮನಿ ನಿರೂಪಣೆ ಮಾಡಿದರು. ರವೀಂದ್ರ ಅಂಗಡಿ, ಪ್ರೀತಿ ಎತ್ತಿನಮನಿ ವಂದಿಸಿದರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಮಕ್ಕಳಿಗೆ ಬಹಳ ಆದರ್ಶ ಹೇಳೋದು ತಪ್ಪು. ತಂದೆ ತಾಯಿಗಳು ಆದರ್ಶವಾಗಿದ್ದರೆ ಮಕ್ಕಳು ಪಾಲನೆ ಮಾಡೇ ಮಾಡ್ತಾರೆ. ಒಂದು ಕನ್ನಡಿ ಇದ್ದಂತೆ, ನೀವು ಹೆಂಗಿರ್ತೀರಿ ಮಕ್ಕಳು ನಿಮ್ಮನ್ನ ಸಹಜವಾಗಿ ಅವರು ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ಅನುಸರಿಸ್ತಾ ಇರ್ತಾರೆ, ಅನುಕರಣೆ ಮಾಡ್ತಾ ಇರ್ತಾರೆ.
ಮಕ್ಕಳ ಮನಸ್ಸು ಬಿಳಿ ಹಾಳೆ ಇದ್ದಂತೆ. ನೀವು ಬಹಳ ಸ್ಪಷ್ಟವಾಗಿ ಕೇಳಿ, ಸ್ವಲ್ಪ ಈ ಕಡೆ ಗಮನವನ್ನ ಇಡಿ. ಶಿಕ್ಷಣವನ್ನ ಸ್ವಲ್ಪ ಕಡಿಮೆ ಕೊಟ್ಟರು ಏನ್ ಪರವಾಗಿಲ್ಲ, ಮಸ್ಟ್ ಅಂಡ್ should culture. ನೀವು ಮಕ್ಕಳಿಗೆ ಉತ್ತಮವಾಗಿರುವಂತ ಸಂಸ್ಕಾರವನ್ನ ಕೊಟ್ರೆ ನಿಮಗೆ ಮುಂದೆ ಬರುವಂತ 100 ಸವಾಲುಗಳನ್ನು ಇವತ್ತೇ ಪರಿಹಾರ ಕಂಡುಕೊಂಡಂತೆ ಆಗ್ತದೆ. ಸಂಸ್ಕಾರವನ್ನ ಕೊಡದೆ ಬರೇ ಶಿಕ್ಷಣ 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 ಅಂದ್ಕೊಂಡು ಒಳ್ಳೆ ಎಜುಕೇಶನ್ ಕೊಡೋದು ತಪ್ಪೇನಲ್ಲ. ಇವತ್ತು ಮನೆಯಲ್ಲಿ 3 ಜನ ಮಕ್ಕಳಿದ್ರು ಅಂದ್ರೆ ದೊಡ್ಡ ದೊಡ್ಡ ಇಂಜಿನಿಯರು, ಡಾಕ್ಟ್ರು, MBA ಓದಿ ದೊಡ್ಡ ದೊಡ್ಡ ಕಂಪ್ನಿ CEO ಆಗಿರ್ತಾರೆ. ಬೆಂಗಳೂರು, ಅಮೇರಿಕನೋ, ಜಪಾನೋ, ಆಸ್ಟ್ರೇಲಿಯಾನೋ, ಜರ್ಮನೋ ಬಹಳ ದೇಶಕ್ಕೆ ಹೋಗಿ ನೆಲೆಸ್ತಾರೆ. ಇಲ್ಲಿ ವಯಸ್ಸಾದ ತಂದೆ ತಾಯಿಗಳು ಮರಣ ಹೊಂದಿದ್ರು ಅಂದ್ರೆ ಅಲ್ಲಿಂದ ಮೇಲ್ ಮಾಡ್ತಾರೆ, ನಾವು ಬರ್ಲಿಕ್ಕೆ ಆಗೋದಿಲ್ಲ, ಅದು ಏನ್ ಖರ್ಚು ಬಂದ್ರು ನಾವು ಕೊಡ್ತೀವಿ, ಅದನ್ನ ಆ ಶವ ಸಂಸ್ಕಾರವನ್ನ ನೀವೇ ಮಾಡಿ ಅಂತ ಹಿರಿಯರಿಗೆ ಫೋನ್ ಮಾಡಿ ಹೇಳ್ತಾರೆ. ಇಂಥ ಪರಿಸ್ಥಿತಿಗೆ ನಾವು ಬಂದು ನಿಂತಿದೀವಿ. ಇವತ್ತು ಪ್ರಾಣಿಗಳನ್ನ ಪ್ರೀತಿಸ್ತಾರೆ ಮನುಷ್ಯ, ಮನುಷ್ಯ ಮನುಷ್ಯರನ್ನ ಪ್ರೀತಿಸುವಂತ ಗುಣಗಳು ಕಡಿಮೆ ಆಗ್ತಾ ಇದಾವೆ. ಇವತ್ತು ಮಕ್ಕಳಿಗೆ ಮಸ್ಟ್ ಅಂಡ್ should ಮೌಲ್ಯಗಳನ್ನ ಕಲಿಸ್ಬೇಕು. ಮಕ್ಕಳು ನಿಮ್ಮ ಊರಲ್ಲಿ ಸೇಫ್ಟಿ ಮಾಡ್ಕೊಂಡು ಬದುಕಿದ್ರೆ ಸಾಕು, ಅದು ದೊಡ್ಡ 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 ಗೌರವ. ಇವತ್ತು ತಂದೆ ತಾಯಿಗಳ ಜೊತೆ ಮಕ್ಕಳು ಇರೋದೇ ಬಹಳ ಕಷ್ಟ ಆಗಿದೆ. ಮತ್ತು ಬಹಳ ಜನ, ನಾನು ಕೂಡ ಬಹಳ ದೇಶಗಳಿಗೆ ಹೋಗಿ ಬಂದಿದ್ದೀನಿ. ಕುಲಗೋಡೆ ಸರ್, ನೀವು ಒಬ್ರು ಯಶಸ್ವಿಯಾಗಿ ಒಂದು 150 ಜನಗಳಿಗೆ ಬದುಕನ್ನು ಕೊಟ್ಟಿದ್ರಿ. 150 ಕುಟುಂಬಗಳಿಗೆ ಒಂದು ಆಧಾರ ಅಂದ್ರೆ CB Kulagode ಅವರು. ಒಬ್ರು ಯಶಸ್ವಿ ಆಗೋದ್ರ ಜೊತೆಗೆ 150 ಕುಟುಂಬಗಳಿಗೆ ಅವರು ಆಧಾರ ಆಗಿದ್ದಾರೆ. ಇವತ್ತು ಬಹಳ ಜನ ಇಲ್ಲಿಂದ ಬೇರೆ ದೇಶಗಳಿಗೆ ಹೋಗಿ ಅವರು ಏನು ಡಾಕ್ಟ್ರು, ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಹೋಗ್ತಾರೆ, 10 ವರ್ಷ ಆಗ್ತಾರೆ, ದುಡಿತಾರೆ, ಅಲ್ಲಿ ಮದುವೆ ಆಗ್ತಾರೆ, ಮಕ್ಕಳಾಗ್ತಾರೆ. ಕೊನೆಗೆ ಊರ್ ಬರ್ಬೇಕು ಅಂತ ಅನಿಸ್ತದೆ. 10ರಿಂದ 15 ವರ್ಷ ಅಲ್ಲಿ ಕಳೆದಿರ್ತಾರೆ, ಮಕ್ಕಳಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾರೆ, ಮತ್ತೆ ವಾಪಸ್ ಬರ್ಲಿಕ್ಕೆ ಆಗೋದಿಲ್ಲ, ಮಕ್ಕಳು ಅಂತ ಕೇಳೋದಿಲ್ಲ ಇಲ್ಲಿ ಬಂದು. ಹೀಗೆ ಇಡೀ ಜೀವನ ಅಸ್ಪಷ್ಟತೆಯಿಂದ, ದ್ವಂದ್ವದಿಂದನೇ ಕಳೀತಾರೆ. ನಾಲ್ಕೇ ನಾಲ್ಕು ದಿನ ಮನುಷ್ಯ ಬದುಕಿದ್ರು ಆರೋಗ್ಯ ಮತ್ತು ನೆಮ್ಮದಿಯಿಂದ ಬದುಕಿದ್ರೆ ಮಾತ್ರ ಆ ಬದುಕಿಗೆ ಅರ್ಥ ಬರ್ತದೆ.
ಆರೋಗ್ಯ, ನೆಮ್ಮದಿ. ಯಾವ ಮನುಷ್ಯ ಜೀವನದಲ್ಲಿ ದೈಹಿಕವಾಗಿರುವಂತ ಆರೋಗ್ಯ, ಮಾನಸಿಕವಾಗಿರುವಂತ ನೆಮ್ಮದಿಯನ್ನು ಇಟ್ಕೊಂಡು ಬದುಕ್ತಾನೆ, ಅವನೇ ಈ ಭೂಮಿಯಲ್ಲಿ ಶ್ರೀಮಂತ ಮನುಷ್ಯ. ಧೀರುಭಾಯಿ ಅಂಬಾನಿ ಮಕ್ಕಳು ಶ್ರೀಮಂತರಲ್ಲ. ಈ ನೆಲದೊಳಗೆ ದೈಹಿಕವಾಗಿರುವಂತ ಆರೋಗ್ಯ, ಮಾನಸಿಕವಾಗಿರುವಂತ ನೆಮ್ಮದಿಯಿಂದ ಸುಖವಾಗಿ ಯಾರು ಬದುಕ್ತಾರಲ್ಲ ಅವರೇ ನಿಜವಾದ ಶ್ರೀಮಂತರು, ನಿಜವಾದ ಶ್ರೀಮಂತರು. ಅಂತ ಬದುಕು ನಮ್ದು ಆಗ್ಬೇಕು ಅಂದ್ರೆ ಮಕ್ಕಳಿಗೆ ಒಳ್ಳೆ ಮೌಲ್ಯಗಳನ್ನ ಕೊಡಿ, ಸಂಸ್ಕಾರವನ್ನ ಬಿತ್ರಿ, ಅವರ ಬದುಕಿಗೆ ಬೇಕಾಗುವಷ್ಟು ಶಿಕ್ಷಣವನ್ನು ಕೊಡ್ರಿ. ಅಂದಾಗ ಆ ಮಕ್ಕಳ ಬದುಕು, ನಿಮ್ಮ ಬದುಕು ಹಸನಾಗ್ತದೆ ಅನ್ನುವಂಥ ಆಶಯಗಳನ್ನ ವ್ಯಕ್ತಪಡಿಸುತ್ತಾ, ಈ ವೇದಿಕೆ ಬಹಳ ಭಾಷಣ ಮಾಡುವಂಥ ವೇದಿಕೆ ಅಲ್ಲ, ಇದು ಮಕ್ಕಳ ಹಬ್ಬ ಆಗಿರೋದ್ರಿಂದ, ಮಕ್ಕಳ ಸಂಭ್ರಮವನ್ನು ನೋಡುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಚಿಂತನೆಗಳನ್ನ ಮೊಟಕುಗೊಳಿಸಿ ಇವತ್ತು ಸಿ.ಬಿ. ಕುಲಗೋಡೆ ಅವರು ಶಿಕ್ಷಣ ಕ್ಷೇತ್ರ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಅದ್ವಿತೀಯವಾಗಿರುವಂಥ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಬಹಳಷ್ಟು ಜನಗಳಿಗೆ ಒಂದು ಸ್ಫೂರ್ತಿಯಾಗಿದ್ದಾರೆ. ನಮ್ಮ ವಿ.ಎಸ್. ಮಾಳಿಯವರು ಹೇಳಿದಂತೆ ನಮ್ಮ ಸಿ.ಬಿ. ಕುಲಗೋಡೆ ಅವರು 81-82 ವರ್ಷ ಇನ್ನು ಯುವಕರಂತೆ ಅವರು ಎಷ್ಟು ಎಂಥ್ಯೂಸಿಯಾಸಮ್, ಎಷ್ಟು ಕ್ರಿಯಾಶೀಲವಾಗಿ ಪಾದರಸದಂತೆ ಓಡಾಡ್ತಾ ಓಡಾಡ್ತಾ ಎಲ್ಲರಿಗೂ ಸ್ಫೂರ್ತಿಯನ್ನು ತುಂಬುವಂತ ಚೇತನ ಅಂತ ಶರಣರು ಶತಮಾನೋತ್ಸವವನ್ನು ಆಚರಣೆ ಮಾಡುವಂತಾಗ್ಲಿ, ಅವರಿಂದ ಲೋಕೋತ್ತರವಾಗಿರುವಂತ ಸಾಮಾಜಿಕವಾಗಿರುವಂತ ಕೊಡುಗೆಗಳು ಇನ್ನಷ್ಟು ಇನ್ನಷ್ಟು ಇನ್ನು ನೂರಾರು ಸೇವೆಗಳು ಈ ಸಮಾಜಕ್ಕೆ ಸಿಗಲಿ ಅಂತ ನಾನಾದ್ರೂ ಕೂಡ ಆಶಿಸುತ್ತಾ ಸರ್ವರಿಗೂ ಶರಣಾರ್ಥಿ.
ಈ ಆನ್ಯುವಲ್ ಡೇ ಅಥವಾ ಗ್ಯಾದರಿಂಗ್ಗಳು ಕೇವಲ ಮಾತಾಡೋದ್ರ ಜೊತೆಗೆ ಅದಕ್ಕೆ ಬಹಳ ಮುಖ್ಯವಾದಂಥ ಅವತ್ತಿನ ಚಟುವಟಿಕೆ ಅಂತಂದ್ರೆ ಮಕ್ಕಳಿಗೆ ಬಹುಮಾನನ ಕೊಡೋದು. ಆ ಮಕ್ಕಳು ಬರಬೇಕು, ವೇದಿಕೆ ಮೇಲಿದ್ದಂಥ ಗಣ್ಯರು ಅವ್ರಿಗೆ ಬಹುಮಾನ ಕೊಡಬೇಕು, ನಮ್ಮಂಥವ್ರು ಬೆನ್ನು ತಟ್ಟಬೇಕು, ಸ್ವಾಮೀಜಿ ಅಂತವರು ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಮಾಡೋದ್ರಿಂದ ನನಗೆ ಬಹಳ ಕುತೂಹಲ, ಬೆಸ್ಟ್ ಬಾಯ್ ಬೆಸ್ಟ್ ಗರ್ಲ್ ಅಂತ ಕೊಡ್ತಿದ್ವಿ. ನಾನು ಪ್ರಭುಜಿ ಅವ್ರು ಹೇಳುವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಇವತ್ತ ಈ ರೈನ್ಬೋ ಸ್ಕೂಲ್ ಬೆಸ್ಟ್ ಬಾಯ್ ಅಂತ ಒಂದು 4 ಮಂದಿಗೆ, ಬೆಸ್ಟ್ ಗರ್ಲ್ ಅಂತ ಒಂದು 4 ಮಂದಿಗೆ ನಾವೆಲ್ಲ ಬಹುಮಾನ ಕೊಟ್ಟಿವಿ, ಟ್ರಾಫಿ ಕೊಟ್ಟಿವಿ. ನಮ್ದು ಒಂದೇ ಒಂದು ನನ್ನ ಮನಸ್ಸಿನೊಳಗೆ ಕಾಡ್ತಾ ಇತ್ತು, ಈ ಬೆಸ್ಟ್ ಬಾಯ್ ಬೆಸ್ಟ್ ಗರ್ಲ್ ಅದಾಗಲ್ಲ, ಅವ್ರ ಜೀವನದ ಕೊನೆತನನು ಬೆಸ್ಟ್ ಆಗಿ ಉಳಿಬೇಕು ಅಂತ. ಅದೇ ಪ್ರಭುಜಿಯವರು ಇವತ್ತು ಮಾತಾಡಿದ್ರಲ್ಲ, ಅದೇ ಜೀವನದ ಸಾರ್ಥಕತೆ. ಒಂದ್ ಮಾತು, ಅಪ್ಪ ಅವ್ವ ಏನ್ ಬಯಸ್ತಾರ ಅಂತಂದ್ರೆ ನಮ್ಕಿಂತ ನಮ್ಮ ಮಗ ದೊಡ್ಡವ ಆಗ್ಬೇಕು, ಆ ಮಗನಿಂದ ಅವ್ವ ಮತ್ತು ಅಪ್ಪಗ ಹೆಸರು ಬರ್ಬೇಕು.
ಅವ್ವ ಅಪ್ಪನಕ್ಕಿಂತ ಮಗ ದೊಡ್ಡವಾಗಬೇಕು, ಗುರುಗಳಕ್ಕಿಂತ ಶಿಷ್ಯ ದೊಡ್ಡವಾಗಬೇಕು, ರಾಜಕ್ಕಿಂತ ಮಹಾರಾಜರು ದೊಡ್ಡವರಾಗಬೇಕು, ದೇವ್ರಿಗಿಂತ ಭಕ್ತರು ದೊಡ್ಡವರಾಗಬೇಕು. ಅವಾಗ ಈ ಸೃಷ್ಟಿಗೆ ಒಂದು ಬೆಲೆ ಅದ, ಈ ಸೃಷ್ಟಿಗೆ ಒಂದು ಕಿಮ್ಮತ್ತದ. ತಂದೆ ತಾಯಿ ಭಾಳ ಜನ ಕೂಡಿದ್ರಿ, ನಿಮ್ ನಿಮ್ ಮಕ್ಕಳ ಇನ್ ಮುಂದೆ ಡ್ಯಾನ್ಸ್ ಮಾಡೋರಾದಾಗ ಈ ಡ್ಯಾನ್ಸ್ ನೋಡಿ ಇವತ್ತು ಆನಂದ ಪಡೋದಲ್ಲ, ನಿಮ್ಮ ಮಕ್ಕಳಿಗೆ ಹಿಂಗ್ ಡ್ಯಾನ್ಸ್ ಕಲಿಸ್ಬೇಕಲ್ಲ, ಅವ್ರು ಹಿಂಗ್ ಡ್ಯಾನ್ಸ್ ಮಾಡ್ಬೇಕಲ್ಲ, ನಮ್ಮ ಜೀವನ ಇರುವತನ ನಮ್ಮ ಮಕ್ಕಳು ನಮಗೆ ಆನಂದವನ್ನು ಉಂಟು ಮಾಡುವಂತೆ ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಕೇವಲ ಒಂದು ದಿವಸದ ಈ ಡ್ಯಾನ್ಸ್ ಇವತ್ತಿಗೆ ಮುಗಿದು ಹೋಗಬಾರ್ದು. ಅದಕ್ಕ ಆ ರೀತಿ ನೀವು ಮಕ್ಕಳಿಗೆ ಬಹಳ ಒಳ್ಳೆಯ ಮಾತುಗಳನ್ನ ನಮ್ಮ ಪ್ರಭುಜಿ ಇವತ್ತು ಹೇಳಿದ್ರು. ಇಷ್ಟು ಮಾತುಗಳನ್ನ ಕೇಳಿದ್ರ ಬಹುತೇಕ ಈ ಜಗತ್ತ ಪರಿವರ್ತನೆ ಆಗ್ತದ. ನಮ್ಮ ಡಾಕ್ಟರ್ ಬಗ್ಗೆ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅವ್ರ ಮಾತಿನೊಳಗೊಂದು ಮಾತು ಹೇಳಿದ್ರು, ಶಿಕ್ಷಣ ಸಂಸ್ಥೆಗಳು ಇಡೀ ಪರಿಸರವನ್ನ ಪರಿವರ್ತನೆ ಮಾಡ್ತಾವ. ಬಹಳ ಸತ್ಯವಾದಂತ ಮಾತು. ಒಂದು ಕಾಲಕ್ಕ ಹಾರುಗೇರಿ ಮತ್ತು ಮುಗುಳ್ಕೋಡ ಬಹಳ ಹಿಂದುಳಿದಂತ ಮತ್ತ ಹುಮ್ಮು ಊರತ್ತಿದ್ರು. ಇಡೀ ಇವತ್ತ ಉತ್ತರ ಕರ್ನಾಟಕದೊಳಗ ಅತ್ಯಂತ ಶಿಕ್ಷಣದ ಕಾಶಿ ಅನ್ಸ್ಕೊಂಡದ್ದು ಯಾವುದು ಅಂತಂದ್ರೆ ಒಂದು ಹಾರುಗೇರಿ, ಒಂದು ಮುಗುಳ್ಕೋಡ. ಅಷ್ಟು ಬೆಳವಣಿಗೆಯನ್ನು ಹೊಂದಿ ಇಡೀ ಕರ್ನಾಟಕದ ಶಕ್ತಿನ ಇಲ್ಲಿ ಬಂತಲ್ಲ, ಅದು ಶಿಕ್ಷಣ ಕ್ಷೇತ್ರಗಳಿಂದ ಸಾಧ್ಯ, ಸಂಸ್ಥೆಗಳಿಂದ ಸಾಧ್ಯ. ಮುಗುಳ್ಕೋಡಕ್ಕ ಕಾಮನ ಬಿಲ್ಲನ್ನ ಕಟ್ಟಿದಂತ ಡಾಕ್ಟರ್ CB Kulgod ಅವರು 100 ವರ್ಷ ಬದುಕಬೇಕು, ಇಂಥ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಬೇಕು ಅನ್ನೋದು ನಮ್ಮ ಆಸೆ. ಅವ್ರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಹಣ ಅಂತೂ ಸಾಕಷ್ಟು ಕೊಟ್ಟಾನ, ಅದ್ರ ಬಗ್ಗೆ ಏನ್ ನಾವು ಮಾತಾಡಂಗಿಲ್ಲ ಅಂತ. ಇನ್ ಬೇಕಾದದ್ದ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಸಮಾಜಮುಖಿ ಸೇವೆ ಮಾಡುವಂತ ಸತ್ ಬುದ್ಧಿ, ಸದ್ ಒಳ್ಳೆ ಮನಸ್ಸನ್ನ ಕೊಡ್ಲಿ ಅಂತ ಹೇಳ್ತಾ, ಇನ್ನ ಗಚ್ಚಿನ ಮಠದ ಸ್ವಾಮೀಜಿಯವ್ರು ಬಂದಾಗ ಬಹುತೇಕ ಅಪರೂಪಕ್ಕ ಅವ್ರು ನಮಗ್ ಸಿಕ್ಕಾಗ ಈ ನಾಡು ಕಂಡಂತ ಅಪರೂಪದ ವಿರಕ್ತ ಮೂರ್ತಿ, ಜಂಗಮ ಮೂರ್ತಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಬಹುತೇಕ ಒಬ್ಬ ಸ್ವಾಮೀಜಿಯವ್ರು ಹೇಗಿರ್ಬೇಕು ಅನ್ನೋದನ್ನ ಬಾಳಿ ತೋರಿಸಿದವರು. ಆ ಮಠದ ಉತ್ತರಾಧಿಕಾರಿಯಾಗಿರುವಂತ, ಮಠಾಧಿಕಾರಿಯಾಗಿರುವಂತ ಇವತ್ತ ಶಿವಬಸವ ಮಹಾಸ್ವಾಮೀಜಿ ಅವರು ನಮ್ಮ ಮುಂದೆ ಬಂದಾಗ ಅವರ ಆಶೀರ್ವಚನವನ್ನ ನಾವೆಲ್ಲ ಕೇಳೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದಗಳು.